ಅಜ್ಜಿ, ನಂದು ರೆಡಿ ಆಯ್ತು, ಬನ್ನಿ ಹೋಗೋಣ ಮದ್ವೆಗೆ.
ಇರವ, ಎಲ್ಲ ಬರಲಿ, ನಿಮ್ಮ ಅಪ್ಪ, ನಿಮ್ಮ ಅಮ್ಮ, ಚಿಕ್ಕಪ್ಪ ಎಲ್ಲ ಇಲ್ಲ. ನಮ್ಮ ಮೂರು ಜನದ್ದು ಬೇಗ ರೆಡಿ ಆಯ್ತು, ಕರಿ ಅವ್ರನ್ನ.
ಹೋಗಜ್ಜಿ, ಮಮ್ಮಿ ಮೇಕಪ್ ಮಾಡ್ಕೋತೈತಿ, ಇನ್ನೂ ಬರ್ತಾನೆ ಇಲ್ಲ. ಪಪ್ಪ ಬರಲ್ಲ ಅಂದ್ರು.
ಬರಲ್ವಂತ? ಯಾಕಂತೆ? ಒಂದು ಬರೀ ಇದೇ ಆಯ್ತು. ಕೀರ್ತಿ, ಕೀರ್ತಿ! ಹಾ ಅತ್ತೆ, ಬಂದೆ. ಹೇಳಿ ಅತ್ತೆ. ಏನಮ್ಮ, ಇನ್ನೂ ರೆಡಿ ಆಗಿಲ್ಲ ನೀನು? ಬೇಗ ನಡಿ, ಹೋಗೋಣ. ಅರೆ ಟೈಮ್ಗೆ ಹೋಗ್ಬೇಕಲ್ವಾ? ಹಳ್ಳಿ ಏನು ಇಲ್ಲೇ ಆಯ್ತಾ? ಖಾಲಿ ನಾವು ಹೊರಡ್ಬೇಕಿತ್ತು. ಆಯ್ತತ್ತೆ, ನಾನು ರೆಡಿ ಎಲ್ಲ ಆಯ್ತು, ಹೋಗೋಣ. ಎಲ್ಲ ನಿನ್ನ ಗಂಡ ರಾಖಿ ಬರಕಿವಂತ? ಇಲ್ಲ ಅತ್ತೆ, ಮ್, ಬರಲ್ವಂತೆ, ಏನೋ ಅರ್ಜೆಂಟ್ ಕೆಲಸ ಬಂತು, ನಾನು ಹೋಗ್ಲೇಬೇಕು ಅಂತ ಹೊರಟೋದ್ರು. ಏ, ಬರ್ತೀನಿ ಅನ್ನಲ್ಲ ರಾತ್ರಿ ತಾನೇ? ಹಂಗಂದ್ರು. ಬೆಳಿಗ್ಗೆ ಏನೋ ಅರ್ಜೆಂಟ್ ಕೆಲಸ, ಎಲ್ಲರೂ ಹೋಗ್ತಿದ್ರಲ್ಲ, ನಾನು ಒಬ್ಬ ಏನು, ಹೋಗಿ ಬನ್ನಿ ಅಂತ ಆಫೀಸ್ಗೆ ಹೊರಟೋದ್ರು. ಹ್ಮ್, ಎಲ್ಲಿಗೂ ಬರಲ್ಲ ಬಿಡು ಅವನು. ಸರಿ, ಶರತ್ ಕರಿ, ಬೇಗ ಹೊರಡೋಣಂತೆ. ನಿಂದು ರೆಡಿ ಆಯ್ತಲ್ಲ? ಹಾಂ ಅತ್ತೆ, ನಂದು ಆಯಿತು. ಶರತ್ ರೆಡಿ ಆದ್ನ ನೋಡು. ಹ್ಞೂ, ಕರಿತೀನಿ ಒಂದು ನಿಮಿಷ. ಶರತ್, ಶರತ್! ಅದಕ್ಕೆ ಹೇಳಿ. ಇನ್ನೂ ರೆಡಿ ಆಗಿಲ್ವಲ್ಲ ನೀನು? ಎಲ್ಲಿಗದ್ಕೆ? ಅಯ್ಯೋ, ನೆನ್ನೆನೇ ಹೇಳಿದ್ವಲ್ಲ ಇವತ್ತು ಮದುವೆ ಇದೆ ಹಳ್ಳಿಲಿ ಅಂತ. ಅಯ್ಯೋ, ಅದಕ್ಕೆ ನಾನು ನೆನ್ನೆನೇ ಹೇಳಿದ್ನಲ್ಲ ಮದುವೆಗೆಲ್ಲ ಬರಲ್ಲ ಅಂತ. ಅಪ್ಪ ಸ್ವಾಮಿ, ನನ್ನ ಹತ್ರ ಏನು ಹೇಳ್ತೀಯ? ಅಲ್ಲಿ ಅತ್ತೆ ಮಾವ ಕಾಯ್ತಿದ್ದಾರೆ, ಅವ್ರ ಹತ್ರನೇ ಬಂದು ಹೇಳು. ಓ ಈ ಅಮ್ಮ ಬೇರೆ. ಸರಿ ನಡಿಜಿ ಅದಕ್ಕೆ. ಏನೋ ಶರತ್ತು, ಇನ್ನೂ ರೆಡಿನೇ ಆಗಿಲ್ಲ? ಅಲ್ಲಿ ಟೈಮ್ ಆಯಿತು, ಹಳ್ಳಿಗೆ ಹೋಗೋಷ್ಟ್ರಲ್ಲಿ ತುಂಬ ಟೈಮ್ ಆಗಿಬಿಡುತ್ತೆ. ಅಪ್ಪ, ನನ್ಗೆ ಎಲ್ಲಿಗೂ ಬರಲ್ಲ, ನೀವು ಹೋಗಿ ಬನ್ನಿ. ಏ ಶರತ್ತು, ಯಾಕಂಗೆ ಬರಲ್ಲ ಬರಲ್ಲ ಅಂತೀರಾ ಎಲ್ಲರೂ? ಎಲ್ಲರೂ ಯಾರು? ನೀವು ಎಲ್ಲರೂ ಹೋಗ್ತಿದ್ದೀರಲ್ಲ. ಎಲ್ಲ ನಿಮ್ಮ ಅಣ್ಣನೂ ಬರಲ್ಲ ಅಂತವನೆ. ಅಣ್ಣ ಬರಲ್ವಾ? ಇಲ್ಲ, ಅವನಿಗೂ ಏನೋ ಅರ್ಜೆಂಟ್ ಕೆಲಸ ಅಂತ ಅವನು ಬರ್ತಿಲ್ಲ. ಈಗ ನೀನು ಬರಲ್ಲ ಅಂತೀಯಲ್ಲ. ಅವ್ರು ನಮ್ಗೆ ತುಂಬ ಬೇಕಾದವರು. ಹಳ್ಳಿಲಿ ತುಂಬ ಚೆನ್ನಾಗಿರುತ್ತೆ ಮದುವೆ, ಬಾ ಹೋಗಿದ್ದು ಬರೋಣ. ಅಮ್ಮ, ನಾನು ಯಾಕೆ? ನಂಗೆ ಎಲ್ಲೂ ಬರೋಕ್ಕೂ ಇಷ್ಟ ಇಲ್ಲ. ನನಗೂ ಕೆಲಸ ಐತೆ. ನೀವೆಲ್ಲರೂ ಹೋಗ್ತಿದ್ದೀರಾ, ನಾನು ಬರಲೇಬೇಕು ಅಂತೇನು? ನೀವು ಹೋಗಿ ಬನ್ನಿ ಸುಮ್ಮನೆ. ಬರೀ ನಿಂದು ಇದೇ ಆಯಿತು. ಸುಮ್ಮನೆ ರೆಡಿಯಾಗಿ ಬಾ ಬೇಗ. ಮದುವೆ ಆಗು ಅಂದರೆ ಸಿಟಿ ಹುಡುಗಿರೆಲ್ಲ ಬೇಡ, ಹಳ್ಳಿ ಹುಡುಗಿರಾಗಬೇಕು ಅಂತ. ನಾವು ಹೋಗ್ತಿರೋದು ಹಳ್ಳಿಗೆ ಕಣೋ. ಆ ಮದುವೆ ಮನೇಲಿ ನಿಂಗೆ ಯಾರಾದರೂ ಹುಡುಗಿ ಸಿಕ್ಕಿದ್ರು ಸಿಗ್ಬೋದು, ಬಾ. ಅಮ್ಮ, ನಾನೇನೋ ನೀನು ಹುಡುಗಿ ನೋಡೋಕೆ ತಪ್ಸೋಕಂಗ ಅಂದೆ. ಅದಕ್ಕೆ ಹಳ್ಳಿಗೆ ಹೋಗ್ತಿದ್ಯಾ? ನನಗೆ ಗೊತ್ತು, ನೀನು ಮದ್ವೆಗೆ ಹೋಗ್ತಿಲ್ಲ, ಅಲ್ಲಿ ಮದ್ವೆಗೆ ಬರೋ ಹುಡುಗಿರ್ ನೋಡಕ್ಕೆ ಹೋಗ್ತಿದ್ಯಾ ಅಂತ. ಅಯ್ಯೋ, ಏನಾದರೂ ಅನ್ಕೋ. ಇವಾಗ ಸುಮ್ಮನೆ ಬಾ. ಅಲ್ಲಿ ಯಾರಾದರೂ ಇಷ್ಟ ಆದರೆ ಬೇಕಾರೆ ನೀನು ನೋಡ್ಬೋದು, ನಿನ್ನನ್ನು ಅವ್ರು ನೋಡ್ಬೋದು. ಏನಮ್ಮ ನೀನು ಮದ್ವೆಗೆ ಹೋಗ್ತಿದ್ಯಾ? ಸುಮ್ಮ ಮದುವೆ ಮುಗಿಸ್ಕೊಂಬಾ. ಏ, ನೀನು ಇವಾಗ ಬರ್ತೀಯೋ ಇಲ್ವೋ? ಇಲ್ಲ ಅಮ್ಮ, ಅಷ್ಟು ದೂರ ಎಲ್ಲ ಇವಾಗ ಬರೋಕ್ಕಾಗಲ್ಲ, ನೀವು ಹೋಗಿ ಬನ್ನಿ. ಏನೋ ಷರತ್ತು ನೀನು, ಯಾವುದಕ್ಕೂ ಆಗಲ್ಲ ಆಗಲ್ಲ, ಬರೀ ಇದೇನೆ ನಿಂದು. ಸರಿ ಬಿಡು, ನೀನು ಬರ್ದಿದ್ರೆ ಬೇಡ. ನನ್ಗೆ ಯಾವುದಾದ್ರೂ ಹುಡುಗಿ ಇಷ್ಟ ಆದರೆ ಹೇಳ್ತೀನಿ, ನೀನು ನೋಡಬೇಕು, ಸರಿನಾ? ಓ ಆಯ್ತಾಯ್ತು, ಏನಾದರೂ ಮಾಡ್ಕೊ, ಹೋಗಿ ಬನ್ನಿ, ನಾನು ಬರಲ್ಲ. ಸರಿ ಬಿಡಪ್ಪ, ಇನ್ನೇನು ಮಾಡೋಕ್ಕಾಯ್ತದೆ, ನಾವೇ ಹೋಗಿ ಬರ್ತೀವಿ, ಹುಷಾರು. ಡ್ರೈವರ್ಗೆ ಹೇಳು ಮತ್ತೆ, ನಾನೆಲ್ಲ ನೀನೇ ಬರ್ತೀಯಾ, ನೀನೇ ಕಾರ್ ಓಡಿಸ್ತೀಯ ಅಂದ್ಕೊಂಡೆ. ಆಯಿತು, ಅವ್ರಿಗೆ ಹೇಳು. ಹಾಂ ಹಾಂ, ನಾನು ಹೇಳ್ತೀನಿ, ಹೋಗಿ ಬನ್ನಿ. ಹ್ಮ್, ಸರಿನಪ್ಪ, ಆಯಿತು. ಇವಾಗ ಕೀರ್ತಿ ಎಲ್ಲೋದ್ಲು? ಕೀರ್ತಿ! ಹಾಂ ಅತ್ತೆ, ಬಂದೆ ಬಂದೆ. ಆಯಿತು, ಬನ್ನಿ ಹೊರಡೋಣ, ಕಾರ್ ರೆಡಿ ಇದೆ. ಹ್ಮ್, ಸರಿ ನಡಿಯಮ್ಮ, ಟೈಮ್ ಆಗೋಯ್ತು. ಆದ್ಯಾ!
ಹಾ ಮಮ್ಮಿ.
ಬಾ.
ಕವಿತಾ, ಕವಿ. ಅತ್ತೆ, ಏನ್ ಕವಿತಾ ಇನ್ನೂ ರೆಡಿನೇ ಆಗಿಲ್ಲ? ಬಾ ಅಂತ ಅನ್ನಲ್ಲ. ಅಯ್ಯೋ ಅತ್ತೆ, ನಾನು ಯಾಕೆ, ನೀವೇ ಹೋಗಿ ಬನ್ನಿ. ಏ ಬವ್ವ ಇಲ್ಲೇ ಅಲ್ವಾ, ಏನ್ ದೂರ ಹೋಗ್ಬೇಕಾ? ಬಾ, ನಿನಗೂ ಮನೇಲೇ ಇದ್ದಿದ್ದು ಬೇಜಾರಾಕಿಲ್ವಾ? ಇಲ್ಲೇ ಪಕ್ಕದಲ್ಲೇ ಕಂತೆ ಚೌಟ್ರಿ ಇರೋದು, ಅವ್ರು ಎಲ್ಲದಕ್ಕೂ ಬರ್ತಾರೆ. ಆ ದಾರ ಓದ್ಬಿಟ್ಟು ಊಟ ಮಾಡ್ಕೊ ಬಂದ್ಬಿಡದ. ಅಲ್ಲೇನ್ ಮಾಡ್ತಿದ್ದೋ? ಅಯ್ಯೋ ಅತ್ತೆ ಹೋಗಿ ಬನ್ನಿ. ಅಯ್ಯೋ ಅದೇನು ಮನೆ ಒಳಗೆ ಇದ್ದಿ, ನೀನು ಒಬ್ಳೇ ಇರಬೇಕು. ಇನ್ನು ರೋಜನಾರು ಇದ್ದೀರ ಆಯ್ತು ಬಿಡು ಇರು ಅಂದ್ಬಿಟ್ಟು ಹೋಗುವೆ. ರೋಜನೂ ಇಲ್ಲ, ನಿಮ್ಮ ಮಾವನೂ ಇಲ್ಲ ಮನೇಲಿ. ನಾನು ಮದ್ವೆಗೆ ಹೋಯ್ತಾ, ನೀನು ಒಬ್ಳೆ ಏನು ಮಾಡಿ ಬಾ ಅಂದ್ರೆ ನೋಡು. ಬಾ, ಇನ್ನೂ ಟೈಮ್ ಅದೇ, ಬೇಕಾದ್ರೆ ಆಟೋದಲ್ಲೇ ಹೋಗದಾ. ಟಂಪ ಹೋದ್ರು ಸಿಕ್ಕಿಲ್ಲ. ಒಂದು ಚೆನ್ನಾಗಿರೋ ಸೀರೆ ಉಟ್ಕೊ ಬರೋವು. ನೀನು ಪಾಪ ಎಲ್ಗೋದಿ? ಬವ್ವ ನನ್ನ ಜೊತೆ ಬರೋಕೇನು? ಹಂಗಲ್ಲ ಅತ್ತೆ. ಹಂಗೂ ಇಲ್ಲ ಹಿಂಗೂ ಇಲ್ಲ, ಯಾಕಂಗೆ ಎಲ್ಗೂ ಬರಕಿಲ್ಲ ಬರಕಿಲ್ಲ ಅಂದಿ. ಹೋಗು, ಹೋಗಿ ಸೀರೆ ಉಟ್ಕೊ ಬರೋಗು. ಸೀರೆ ಉಟ್ಕೊಂಡಲ್ಲಿ ಹೂ ತೆಗ್ದು ಮಡ್ಗಿನಿ, ಹೂ ಮಾಡ್ಕೊ, ರೆಡಿ ಆಗು. ಇನ್ನೂ ಟೈಮ್ ಅದೇ ತಳಾರಕೆಯ. ಟಂಪ ಹೋದ್ರು ಸಿಕ್ಕಿಲ್ಲ, ನಾವು ಬೇಕಾದ್ರೆ ಆಟೋದಲ್ಲಿ ಹೋಗದ. ಹೋಗು ಹೋಗು. ಹ್ಞೂ ಸರಿ ಅತ್ತೆ, ಆಯಿತು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಏನು ಮಾಡ್ತಿದ್ದೀರಾ? ಎಲ್ರದ್ದು ತಿಂಡಿ ಆಯ್ತಾ? ಪಾರ್ವತಮ್ಮ ರೆಡಿಯಾಗಿ ಎಲ್ಲೋಯ್ತಿದ್ದೀರಾ ಅಂತ ನೋಡ್ತಾ ಇದ್ದೀರಾ? ಇಲ್ಲೇ ನಮ್ಮೂರಲ್ಲೊಬ್ರು ಮದುವೆ ಅದೇ, ಹೋಗಿದ್ ಬರೋದಾ ಅಂತ. ಕವಿತನೂ ಒಬ್ಳೆ ಅಲ್ವಾ, ಅವಳನ್ನ ಕರ್ಕೊಯ್ತಾನೆ. ಪಾಪ ಅವಳಿಗೂ ಬೇಜಾರಾಗ್ತದೆ ಮನೇಲಿ ಇರೋಕೆ. ಅದಕ್ಕೆ ಅವಳಿಗೆ ಆಗ್ಲೇ ರೆಡಿಯಾಗು ಅಂದಿನಿ, ಹ್ಞೂ ಅಂದ್ಬಿಟ್ಟು ಆಮೇಲೆ ತಿರ್ಗಾ ಬರೋಕಿಲ್ಲ ಅಂತಾಳೆ. ಏನು ಮಾಡಲ್, ಮನೇಲಿ ಕರ್ಕೊ ಹೋಯ್ತೀನಿ. ಅತ್ತೆ, ಓ ಇಷ್ಟೊಂದು ಬಿರನ್ ರೆಡಿ ಅದವ? ಇದು ಯಾಕೆ ಕವಿತಾ ಇದೊಂದೇ ಸೀರೆ ಉಟ್ಕೊಂಡು? ಅದ್ರ ಚೆನ್ನಾಗಿರೋದು ಉಟ್ಕೋ. ಅಯ್ಯೋ ಸಾಕು ಬನ್ನಿ ಅತ್ತೆ, ಇನ್ನೂ ಎಷ್ಟಾಗಬೇಕು? ಇನ್ನೂ ಚೆನ್ನಾಗಿರೋದು ಉಟ್ಕೊಳ್ವೆ, ರೋಜಾಕ್ಕೆಲ್ಲ ಮಡ್ಗಳೆಲ್ಲ. ನೀನು ಹೊಲ್ಸ್ಕೊಂಡಿದ್ಯಲ್ಲ ಅದನ್ನೇ ಉಟ್ಕೊಳ್ದಾನೆ, ಸಿಂಪಲ್ ಆಗಿರೋದು ಉಟ್ಕೊಂಡಿದ್ಯಲ್ಲ. ಸಾಕು ನಡೀರಿ ಅತ್ತೆ, ಶೆಕೆ. ಹ್ಞೂ ಸರಿ ಬಿಡು, ಆಯ್ತು ಇರ್ಲಿ. ಯಾವ ಸೀರೆ ಉಟ್ಕೊಂಡ್ರೆ ಚೆನ್ನಾಗಿ ಕಾಣ್ತಿದ್ದೀಕಂತೆ. ಅರತಕ ಆಯ್ತಾ ರೆಡಿ? ಹ್ಞೂ ಹ್ಞೂ ಬಾಲೆ ಆಯ್ತು ಕಂತೆ.
ಓಹ್, ಇದೇನಕ್ಕ ಹಿಂಗ್ ರೆಡಿ ಆಗ್ಬಿಟ್ಟಿದಿ?
ಯಾಕ್ಲೆ ಚೆನ್ನಾಗಿಲ್ವಾ?
ಹ್ಞೂ, ನೀನೇ ಮದುವೆ ನಂಗೆ ರೆಡಿ ಆಗ್ಬಿಟ್ಟಿದ್ಯಲ್ಲ. ನಾವೇ ನೋಡಿ ಎಷ್ಟು ಸಿಂಪಲ್ ಆಗಿ ಬಂದೀವಿ.
ನೀನು ಚೆನ್ನಾಗಿ ರೆಡಿ ಆಗಿದ್ದೀಕಂತಾಕು. ಮದ್ವೆಗಾದ್ಮೇಲೆ ಇನ್ನೆಂಗ್ ಹೋದರು? ಏನು ಯಾವಾಗಲೂ ಮನೆ ಹತ್ರ ರೆಡಿ ಆಗಕ್ಕಾಗದ? ಮದ್ವೆ ಮುಂಜೆಗೆ ಹೋದಾಗ್ಲಾರು ಚೆನ್ನಾಗಿ ರೆಡಿ ಆಗ್ಬೇಕು ತಾನೆ.
ಹ್ಞೂ ಸರಿ ಸರಿ, ಚೆನ್ನಾಗಿ ರೆಡಿ ಆಗಿದ್ದಿ.
ಮಗನೂ ಕರ್ಕೊಬತ್ತಿದ್ಯಾ?
ಹ್ಞೂ, ಇನ್ನೇನು ಔಟ್ ಬಿಟ್ಟು ಹೋಗೋಕ್ಕಾಗದ? ನಮ್ಮ ಅತ್ತೆ ಇದ್ರೆ ಬಿಟ್ಬಿಟ್ಟು ಬರುವೆ ಅತ್ತಾಗೆ, ನಮ್ಮ ಅತ್ತೆ ಇಲ್ಲ.
ಯಾಕೆ ಎಲ್ಲೋದ್ಲು ನಿಮ್ಮ ಅತ್ತೆ?
ಅವ್ ಮಗಳು ಮನೆಗೆ ಹೋದ್ಲು ನೆನ್ನೆನೆಯ, ಅದಕ್ಕೆ ಮಗನ ಕರ್ಕೊಬತ್ತಾನೆ.
ಹ್ಞೂ ಆಯ್ತು ಬಿಡು.
ಇನ್ನೂ ಏನು ಮಾಡ್ತಿದ್ದಿ? ಬಸ್ ಮಾಡೋರ್ಕಂತೆ.
ಬಸ್ಸಾ? ನಾನು ಟಂಪ ಅನ್ಕೊಬಿಟ್ಟೆ.
ಈಗ ಯಾರು ಟಂಪ ಮಾಡೋರು? ಬಸ್ಸಕ್ಕನ್ ಬಾ, ಸೀಟ್ ಇಟ್ಕೊಳ್ಳೋದ. ಇನ್ನೂ ಯಾರು ಹೊತ್ತಿಲ್ಲ.
ಇನ್ನು ಯಾರು ಗೊತ್ತಿಲ್ಲ? ನಂಗೆ ಲೇಟ್ ಆಗದೆ ಅನ್ಕೊಂಡೆ ಕಣೆ.
ಇಲ್ಲ ಕಣ್ ಬಾ, ಯಾರು ಹೊತ್ತಿಲ್ಲ. ಕವಿತನು ಕರ್ಕೊಬತ್ತಿದ್ಯಾ? ರೆಡಿ ಆಗೋಳೆಲ್ಲ?
ಹ್ಞೂ ಅವಳನ್ನ ಕರ್ಕೊಬತ್ತಾನೆ, ಅವಳು ಒಬ್ಳೆ ಮನೇಲಿ ಇರ್ತಾಳಲ್ಲ ಅದಕ್ಕೆ.
ಸಿಕ್ಕಿಲ್ಲ ಹಾಕು. ನಿಮ್ಮಂತ ಹೋಗದ?
ನಾಷ್ಟ ಮಾಡ್ದಾ?
ಹ್ಞೂ, ನೀನು ಚೆನ್ನಾಗಿರ್ತಿ ಬಿಡು. ಮದ್ವೆಗೆ ಹೋಯ್ತಾ ನಾಷ್ಟ ಮಾಡ್ಕೋ ಹೋದಾರ ರೀ. ಅಲ್ಲೇ ಮಾಡೋದು ನಡಿ, ಹೋದ ತಕ್ಷಣ ನಾಷ್ಟ ಕೂತ್ಕೊಬಿಡದ. ಆಮೇಲೆ ಬೇಕಾದ್ರೆ ನಿಧಾನಕ್ಕೆ ಬರುವಾಗ ಊಟ ಮಾಡ್ಕೊ ಬಂದ್ರಾಯ್ತು.
ಏ ಮಾಡ್ಕೊಳ್ಳೋದಲ್ಲಿ ನಾಷ್ಟ ಇದ್ದದೋ ಇಲ್ವೋ?
ಯಾಕಿರಕ್ಕೆ ಹೋಗಿ ಕೂತ್ಕೊಂಡ್ರೆ ಕೊಡ್ತಾರೆ ಕಣ್ ಬಾ. ನೀವು ನಾಷ್ಟ ಮಾಡ್ಬಿಟ್ರಾ?
ಹ್ಞೂ ನಾವು ಅಯ್ಯೋ ಊಟ ಕೊಡೋದು ಎಷ್ಟೊತ್ತದ್ದು ಅಂತ ಕವಿತಾ ಉಪ್ಪಿಟ್ಟು ಕೆದ್ಕಿದ್ಲು, ಅದನ್ನೇ ತಿನ್ಕೊಂಡು ಒಂದು ಲೋಟ ಟೀ ಕುಡ್ದು.
ಅಯ್ಯ ಸರಿ ಬಿಡು. ಅದಕ್ಕೆ ಮದ್ವೆಗೆ ಹೋಯ್ತಾ ಮನೇಲಿ ಅಡುಗೆ ಮಾಡ್ಕೊಂಡ್ಬೇಕು, ಅಲ್ಲೇ ಉಣ್ಣದಪ್ಪ ಎರಡು ಟೈಮು. ಮುಯ್ಯಿ ಹಾಕಕ್ಕಿಲ್ವಾ?
<laughs> ಚೆನ್ನಾಗಿ ಹೇಳ್ತಿ ಬಿಡು. ಆಯ್ತು ನಡಿ.
ಶಿವಣ್ಣ ಶಿವಣ್ಣ ಬತ್ತಲ್ವಾ?
ಹ್ಞೂ, ಅವನು ಯಾವ ಮದುವೆ ಮುಂಜಿಗೆ ಬಂದನು. ಕಾರ್ನೇರೆ ಅನ್ನು ಬೇಕಾರೆ ಆಡೋಟ ಹಾಕ್ಬಿಟ್ರೆ ಎಲ್ಲಿಂದ ಎರಡು ಗಂಟೆ ಆರು ಹೋಯ್ತಾನೆ. ಮದ್ವೆಗಿದ್ವೆಗೆ ಬರೋಕಿಲ್ಲ. ಮದ್ವೆಗೆ ನಾನು ಹೋಗ್ಬೇಕು, ಕಾರ್ನರ್ಗೆ ಮಾತ್ರ ಅವನು ಹೋಯ್ತಾನೆ.
ಅಯ್ಯೋ ಗಂಡಸ್ಕೊಳ್ಳಿ ಹಂಗೆ ಕಣ್ಬಾ, ನಮ್ಮ ಮನೇನೂ ಹಂಗೆಯ. ಆ ಮರೆ ಹೋಗಿದ್ ಬರ್ದ ಮದ್ವೆಗೆ ಅಂದರೆ ಅವನು ಅದೇ ಮಾತಂದ, ಕಾರ್ನರಿಗೆ ಹೋಯ್ತೀನಿ ಬಿಡು ನಿನ್ನ ಮದ್ವೆಗೆ ಹೋಗಿದ್ ಬರಗು ಅಂತ.
ಹಂಗೆ ಅಲ್ವಾ ಮತ್ತೆ?
ಮೂ ಎಷ್ಟಾಕಿ?
ಅವರು ನಮ್ಮ ರೋಜನ್ ಮದ್ವೆಗೆ, ನಮ್ಮ ಪೂಜನ್ ಮದ್ವೆಗೆ ಎಲ್ಲ ಬಂದಿದ್ರು. ಇಬ್ರಿಗೂ ಇನ್ನಿನ್ನೂರು ರೂಪಾಯಿ ಹಾಕವ್ರೆ. ಅವ್ರಿಗೆ ಒಬ್ಳೆ ಮಗಳಲ್ವಾ, ಒಟ್ಟಿಗೆ ಹಾಕ್ಬಿಡದ ಐನೂರು ರೂಪಾಯಿ ನೂರು ರೂಪಾಯಿ ಸೇರಿಸಿ.
ಅಯ್ಯೋ ನಾನೊಂದು ನೂರು ಒಂದು ರೂಪಾಯಿ ಹಾಕ್ತೀನಿ ಅಷ್ಟೇ.
ಎಷ್ಟು ಹಾಕುವಂತೆ ನಡಿ.
ಸರಿ ಸರಿ ಬನ್ನಿ, ಲೇಟ್ ಆದರೆ ಸೀಟ್ ಸಿಗಕ್ಕಿಲ್ಲ.
ಎಷ್ಟು ದೂರ ಹೋಗ್ಬೇಕು ನಡಿ. ನಿಂತ್ಕೊ ಹೋದ್ರು ಆಯ್ತದೆ. ಹೋಗಿ ಕೂತ್ಕೊಂಡು ಏನು ಒಂದು ಗಂಟೆ ಆದ್ರೂ ಒಂಡಕ್ಕಿಲ್ಲ. ಬಸ್ ಉಂಡಾಗ ಹೋಗೋದಂತೆ.
ಹೆಂಗಂತ ನಿಂತ್ಕೋಕದ್ದ? ಸರಿ ನಾನು ಹೋಗಿ ಸೀಟ್ ಹಿಡಿರ್ತೀನಿ ನಿಮಗೆ, ಬನ್ನಿ.
ಹಾಂ ಆಯ್ತು ನಡಿಯವ.
ಬಾ ಚಿನ್ನು.
ಅವ ಎಲ್ಲ ಆಯ್ತಾ ಹೋಗದಾ?
ಹ್ಞೂ ಆಯ್ತು ಅತ್ತೆ.
ಫೋನ್ ತಕೊಂಡ ನಿಂದ?
ಹ್ಞೂ ತಗೊಂಡಿದ್ದೀನಿ.
ಸಾಕು ಬಿಡು, ನಾನು ಬೇಡ ಮನೆಯಲ್ಲೇ ಮಡಗ್ತೀನಿ. ಹ್ಞೂ ಬೀಗ ತಕೋ, ನಿಮ್ಮ ಮಾವನು ಬರೋ ಸಂದೇಕಂತೆ. ನಾವೇ ಬತ್ತೀವಲ್ಲ, ಬೀಗ ಹಾಕ ಹೋಗದ.
ಸರಿ ಅತ್ತೆ ನಡೀರಿ, ಬೀಗ ಹಾಕ ಬರ್ತೀನಿ.
ಬವ್ವ ಇತ್ಲು ಬಾಗ್ಲು ಹಾಕೋ ಬವ್ವ.
ಹ್ಞೂ ಅತ್ತೆ ಹಾಕ ಬರ್ತೀನಿ ನಡೀರಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನಮ್ಮ ಅತ್ತೆ ಬೇಡ ಬೇಡ ಅಂದ್ರೂ ಮದ್ವೆಗೆ ಬಾಬಾ ಅಂತ ಕರ್ಕೊಯ್ತಾರೆ. ಇನ್ನೇನು ಮಾಡೋದು, ಅವ್ರ ಜೊತೆ ಅಲ್ವಾ ಹೋಗಿದ್ದು ಬರ್ತೀನಿ. ಹಂಗೆ ವೀಡಿಯೋ ಹೆಂಗ ಅನ್ಸ್ತು ಅಂತ ಕಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಓಕೆ ಬಾಯ್, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.